ಪ್ರತಿ ಮೊಬೈಲ್ಗಳಲ್ಲಿ ಕೊರೋನಾ ಭೀಕರ ರೋಗ ದಾಳಿ ಮಾಡಿದೆ, ಎಚ್ಚರಿಕೆ. ಮೊಬೈಲ್ದಲ್ಲಿ ರಿಂಗ್ ಟೋನ್ ಕೊರೋನಾ ಕೆಮ್ಮು ಬರ್ತಾ ಇದೆ, ಯಾರಿಗೆ ಬೇಕು ಈ ಮಾರಕ ಟೋನ್? ವಿಧಾನಸೌಧದಲ್ಲಿ ಅಭಿವೃದ್ಧಿ ಚರ್ಚೆ ಮಾಡದೆ ಟಗರಿನ ಕಾಳಗ ನಡೆಯುತ್ತಿದ್ದು ನೆನೆಗುದಿಗೆ ಬಿದ್ದ ಯೋಜನೆಗಳು, ಕಲಾಪ ವ್ಯರ್ಥ, ಸಮಯ ಹಾಳು. ಎಲ್ಲ ಶಾಸಕರು ಗಮನಿಸುವರೇ ನೋಡಿ ಇವತ್ತಿನ ಮಹತ್ವವಾದ ಸುದ್ದಿ. ನಮಸ್ಕಾರ ವೀಕ್ಷಕರೇ, ನಂಬರ್ 1 ಚಾನಲ್ ಮುಖಾಂತರ ನಿಮಗೆ ಆತ್ಮೀಯವಾದ ಸ್ವಾಗತ ಬಯಸುತ್ತೇನೆ. ಇವತ್ತೊಂದು ಬಹಳ ಮಹತ್ವವಾದ karnataka ರಾಜ್ಯಾದ್ಯಂತ, ದೇಶಾದ್ಯಂತ, ವಿಶ್ವಾದ್ಯಂತ ಪಸರಿಸಿರುವಂಥ ಕೊರೋನಾ ಬಗ್ಗೆ ಹೇಳ್ತಾ ಇದ್ದೀನಿ ನೋಡಿ ವೀಕ್ಷಕರೇ. ಪ್ರತಿಯೊಬ್ಬರ ಹತ್ರ ಇವತ್ತು ಮೊಬೈಲ್ ಇದೆ. ಆಧುನಿಕ ಕಾಲ, ತಂತ್ರಜ್ಞಾನದ ಕಾಲ, ಯಾರ ಹತ್ರ ಮೊಬೈಲ್ ಇಲ್ಲ ಅನ್ನೋದು ನಾವು ಸಂಶಯ ಪಡಲಿಕ್ಕೆ ಕಾರಣ ಆಗುತ್ತೆ. ಇವತ್ತು ತಿಪ್ಪೆಯಲ್ಲಿ ಕಸ ಆರಿಸೋವನ್ನು ಹಿಡ್ಕೊಂಡು ಟಾಪ್ ಟು ಬಾಟಮ್ ಅವರಿಗೆ, ರಾಷ್ಟ್ರಪತಿ, ಪ್ರಧಾನಮಂತ್ರಿಯವರಿಗೆ ಇವತ್ತು ಮೊಬೈಲು ಅನಿವಾರ್ಯವಾಗಿ ಬಿಟ್ಟಿದೆ. ಆ ಪ್ರತಿಯೊಂದು ಮೊಬೈಲ್ಗೆ ಇವತ್ತು ಕೊರೋನಾ ಅಂಟಿದೆ ಅಂದರೆ ನಿಮಗೆಲ್ಲರಿಗೂ ಅಚ್ಚರಿ ಆಗ್ಬೋದು ವೀಕ್ಷಕರೇ. ಇದೆಂತಪ್ಪ, ಏನಪ್ಪ, ಚೈನಾದಲ್ಲಿ ಬಂದಂಥ ಕೊರೋನಾ ಭಾರತದಲ್ಲಿ ಪ್ರವೇಶ ಮಾಡಿತು, ವಿಶ್ವಾದ್ಯಂತ ಪ್ರವೇಶ ಮಾಡಿತು, ಆದರೆ ಮೊಬೈಲ್ಗೆ ಕೊರೋನಾ ಹೇಗೆ ಬಂತು? ನೀವೆಲ್ಲರೂ ವಿಚಿತ್ರವಾಗಿ ಇದೊಂದು ಬಹಳ ಸಂಶಯಾತ್ಮಕವಾಗಿ ನೋಡಬಹುದು. ಯಾಕೆಂದರೆ ನೋಡಿ, ನೀವು ಯಾರಿಗಾದರೂ ಡೈಲ್ ಮಾಡಿ, ಡೈಲ್ ಮಾಡಿದ ತಕ್ಷಣ ನಿಮಗೆ ಒಂದು ಕೆಟ್ಟ ಶಬ್ದದ ಒಂದು ಕೆಮ್ಮು ಬರುತ್ತೆ. ಕೆಮ್ಮು ಬಂದ ತಕ್ಷಣ ನೀವು ಆ ಅಪೋಸಿಟ್ ಮಾತಾಡಿದವನಿಗೆ ಹೇಳ್ತೀರಾ, ಪ್ರತಿಸ್ಪರ್ಧಿಯವನಿಗೆ, ಏನಪ್ಪ ಯಾಕೆ ಕೆಮ್ತಾ ಇದೀಯಾ ಅಂತ. ಅದು ಕೆಮ್ಮು, ಅದು ಒಂದು ಟೋನ್ ಮಾಡಿಬಿಟ್ಟಿದ್ದಾರೆ ಇವರು. ಆ ಟೋನ್ ಮಾಡಿದ ತಕ್ಷಣ ಎಲ್ಲರೂ ಭಯಭೀತರಾಗಿದ್ದಾರೆ, ಎಲ್ಲರಿಗೂ ಕೆಮ್ಮಾಗಿದೆ. ಮೊಬೈಲ್ ಯೂಸ್ ಮಾಡೋದೇ ಬೇಡಪ್ಪ, ಆ ಕೆಮ್ಮು ನಮಗೆ ಬರುತ್ತೆ, ಮೊಬೈಲ್ದಿಂದ ಮೊಬೈಲ್ ಪಸರಿಸುತ್ತೆ ಅಂತ ಒಂದು ಭಯಾನಕ ವಾತಾವರಣ ನಿರ್ಮಾಣ ಆಗಿಬಿಟ್ಟಿದೆ. ಇದರಲ್ಲಿ ಕೆಲವು ವೈದ್ಯರು ಸಹಿತ ಅದರ ಬಗ್ಗೆ ಅರ್ಥ ಇಲ್ಲ. ಕೊರೋನಾ ಯಾಕೆ ಬಂತು, ಯಾಕೆ ಬರ್ತಾ ಇದೆ? ಇವತ್ತು ಭಾರತ ದೇಶ ಒಂದು ಸಾಂಸ್ಕೃತಿಕ ದೇಶ, ಲಕ್ಷಾಂತರ ಕೋಟ್ಯಾಂತರ ಜನರ ಜಾತ್ರೆ ಮಹೋತ್ಸವಗಳು, ಅನೇಕ ಸಭೆ ಸಮಾರಂಭಗಳು ನಡೀತಾ ಇದ್ರು. ಇಲ್ಲಿ ಯಾರೂ ಒಬ್ಬರು ಮಾಸ್ಕ್ ಧರಿಸಲ್ದೇ, ಕೊರೋನಾ ರೋಗವಿಲ್ಲದೆ ಎಲ್ಲರೂ ಬಹಳ ವಿಜೃಂಭಣೆಯಿಂದ ಹಬ್ಬ ಆಚರಣೆಗಳನ್ನ ಮಾಡ್ತಾ ಇದ್ದಾರೆ ವೀಕ್ಷಕರೇ. ಇದೊಂದು ಬಹಳ ಗಮನಿಸುವಾದಂಥ ಒಂದು ಸುದ್ದಿ. ಯಾಕಂದರೆ ಜಗತ್ತಿನಲ್ಲಿ ಎಂತೆಂಥ ಮಾರಕ ರೋಗಗಳು ಬಂದರೂ ಸಹಿತ ವಿದೇಶದಲ್ಲಿ ಮಾತ್ರ ಬಂದವು, ಭಾರತ ದೇಶದಲ್ಲಿ ಯಾವುದೂ ಇನ್ನೂವರೆಗೆ ಅಂಥ ಭಯಾನಕ ರೋಗ ತಯಾರಾಗಿಲ್ಲ. ಎಲ್ಲರೂ ಹೊರಗಿಂದ ಬಂದರೆ ನಮ್ಮ ದೇಶಕ್ಕೆ ಬಿಡ್ತಾ ಇದ್ದಾರೆ. ಆದರೆ ನಮ್ಮ ದೇಶದಿಂದ ಅದನ್ನು ಹೊಡೆದೋಡುವ ಶಕ್ತಿ ನಮ್ಮಲ್ಲಿ ಏನಿದೆ ಅಂದರೆ ಭಾವೈಕ್ಯತೆ ಇದೆ, ಸಂಸ್ಕೃತಿ ಇದೆ, ಋಷಿ ಮನೆಗಳ ಕಾಲ ಇದೆ, ಧರ್ಮ ಗ್ರಂಥಗಳ ಅಧ್ಯಯನ ಇದೆ, ಭಾವೈಕ್ಯತೆಯ ಒಂದು ಪರಿಣಿತ ತಂತ್ರಜ್ಞಾನದ ಪಂಡಿತ ಪುರಾಣರ ಕುರಾಣದ ಮಹಾಭಾರತದ ಅನೇಕ ಋಗ್ವೇದದ ಮಹತ್ವವಾದ ಭಾಷೆಗಳೊಂದಿಗೆ ನಾವು ಎಲ್ಲರ ಜೊತೆ ಹೊಂದಾಣಿಕೆ ಮನೋಭಾವನೆಯಿಂದ ಇದ್ದೇವೆ. ದೇವರಲ್ಲಿ ನಂಬಿಕೆ ಇದೆ, ದೇವರ ಮೇಲೆ ಭಯ ಇದೆ. ದೇವರು ಏನು ನೋಡ್ತಾ ಇದ್ದಾನಪ್ಪ, ನಾವೇನೋ ತಪ್ಪು ಮಾಡ್ತಾ ಇದ್ದೀವಿ, ನಾವು ತಪ್ಪು ಮಾಡಿದರೆ ನಾವು ಯಾರ್ದೋ ಒಂದು ಮನೆ ಅನ್ನ ತಿಂದು ನಾವು ತಪ್ಪು ಮಾಡ್ತಾ ಇದ್ದೀವಿ ಅನ್ನೋದು ಭಾವನೆಯಲ್ಲಿ ವ್ಯಕ್ತವಾಗುತ್ತೆ. ಯಾಕಂದರೆ ವಿದೇಶದಲ್ಲಿ ಬರೆದಂಥ ಮಾರಕ ರೋಗಗಳು ಭಾರತದಲ್ಲಿ ಪಸರಿಸಿದ ತಕ್ಷಣ ಅದು ತನ್ನಷ್ಟಕ್ಕೆ ತಾನೇ ಹೋಗ್ತಾ ಇದೆ. ಆದರೂ ನಮ್ಮಲ್ಲಿ ಭಾರತದಲ್ಲಿ ಒಂದು 70ರಿಂದ 73 ಜನ ಈ ಮಾರಕ ರೋಗದಿಂದ ಬಳಲ್ತಾ ಇದ್ದಾರೆ. ಅವರಿಗೆ ಈ ಋಷಿಮುನಿಗಳ ದೇಶ ತಾಣ, ಪವಿತ್ರ ಭೂಮಿಯ ತಾಣದಿಂದ ಆ ಶಾಪದಿಂದ, ಆ ರೋಗದಿಂದ ವಿಮುಕ್ತಿ ಆಗಬೇಕೆನ್ನೋದು ನಾನು No.1 channel ಮುಖಾಂತರ ಎಲ್ರಿಗೂ ವಿನಂತಿ ಮಾಡ್ಕೊಳ್ತೇನೆ, ಆ ಪ್ರಾರ್ಥನೆ ಸಹಿತ ಮಾಡ್ಕೊಳ್ತೇನೆ ಆ ದೇವರಲ್ಲಿ. ಮತ್ತೊಂದು ವಿಷಯ, ಈ ಕೊರೋನಾ ವೈರಸ್ಸನ್ನು ಧ್ವನಿ ಮುದ್ರಿಕೆಯನ್ನು ಮೊಬೈಲ್ದಲ್ಲಿ ಹಾಕುವುದು ಜನರಿಗೆ ಒಂದು ಭಯದ ವಾತಾವರಣ ಆಗಿದೆ. ಎಷ್ಟೋ ಜನರು ಈ ಮೊಬೈಲನ್ನೇ ಬಿಟ್ಬಿಟ್ಟು ಹೊರಗಡೆ ಹೋಗುವ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಕೆಲವರು ಆ ಮೊಬೈಲ್ ಕಂಪ್ನಿಯವರಿಗೂ ಸಹಿತ ವಾದ ವಿವಾದ ಮಾಡಿದ್ದು ಸಹಿತ ತಾವು ನೋಡಿರ್ಬೋದು ವೀಕ್ಷಕರೇ. ಯಾಕಂದರೆ ನಮ್ಮ ಚಾನಲ್ದಿಂದ ನಾವು ಅನೇಕ ಅದ್ಭುತ ಕಾರ್ಯಕ್ರಮಗಳನ್ನು ನಾವು ಹಮ್ಮಿಕೊಳ್ತಾ ಇದ್ದೀವಿ. ಅದು ಎಲ್ರಿಗೂ ನಿಮಗೆ ರುಚಿ ಅನ್ನಿಸ್ಬೋದು. ಲೈಕ್ ಮಾಡಿ, ಶೇರ್ ಮಾಡಿ. ಈಗ ಎರಡನೇ ಸುದ್ದಿ ತೊಗೊಂಬರ್ತಾ ಇದ್ದೀನಿ. ಸದನ ಯಾಕಿದೆ? ವಿಧಾನಸಭಾ ಸದನ ಯಾಕಿದೆ? karnataka ದ ಸದನ ಯಾವಾಗೋಸ್ಕರ ಇದೆ? ಅಲ್ಲಿ ಜನಪರ, ಜನ ಕಾಳಜಿಯ ಬಗ್ಗೆ, ಅಭಿವೃದ್ಧಿ ಬಗ್ಗೆ, ಜನರಿಗೋಸ್ಕರ, ಜನರಿಗಾಗಿ ನಾವು ಅದ್ಭುತ ಕಾರ್ಯಕ್ರಮಗಳನ್ನ ನಿರ್ಮಾಣ ಮಾಡಬೇಕು. ಅಲ್ಲಿ ಅಭಿವೃದ್ಧಿ ಪರ ಚಟುವಟಿಕೆಗಳ ಚರ್ಚೆ ಮಾತ್ರ ಮಾಡಬೇಕು ಅನ್ನೋದು ಒಂದು ಕಡ್ಡಾಯವಾದ ನಿಯಮಗಳನ್ನು ಜಾರಿಗೆ ತರಬೇಕು. ಈಗ ಅಲ್ಲಿ ನೋಡಿ, ಬೆಳಿಗ್ಗೆ ಎದ್ದ ತಕ್ಷಣ ಆರೋಪ ಪ್ರತ್ಯಾರೋಪ, ಟಗರಿನ ಕಾಳಗ ನಡೀತಾ ಇದೆ. siddaramaiah ಗುಡುಕ್ತಾ ಇದ್ದಾರೆ. ಒಬ್ಬೊಬ್ಬರು ಬಂದು ಆ ಸುಧಾಕರ್ನಂಥವರು, ರಮೇಶ್ ಕುಮಾರ್ನಂಥವರು ಸದನವನ್ನು ನಗೆಗಡಲಲ್ಲಿ ತೇಳ್ತಾ ಇದ್ದಾರೆ. ಮುಂದೂಡಲಾಗ್ತಾ ಇದೆ. ಪ್ರತಿಯೊಂದು 5-5 10-10 ನಿಮಿಷ ಕಾದಾಟ ಹೊಡೆದಾಟ ಆಗ್ತಾ ಇದೆ. ಸ್ಪೀಕರ್ಗೆ ಯಾವುದೇ ಗೌರವ ಕಿಮ್ಮತ್ತಿಲ್ಲ. ಸ್ಪೀಕರ್ ಆದೇಶ ಮಾಡಿದ ತಕ್ಷಣ ಯಾರೂ ಶಾಂತರಾಗಿ ನಿಲ್ತಾ ಇಲ್ಲ. ಎಷ್ಟೋ ಯೋಜನೆಗಳು ನೆನೆಗುದಿಗೆ ಬಿದ್ದಿವೆ. ಅಭಿವೃದ್ಧಿ ಪರ ನಮ್ಮ karnataka 224 ಶಾಸಕರು ಎಲ್ಲರೂ ನೋಡಿದರೆ ಸದನದಲ್ಲಿ ಗೈರ್ಹಾಜರಿ ಇರ್ತಾರೆ. ಕೇವಲ ಮಾತನಾಡೋರು ಬೆರಳೆಣಿಕೆಯಷ್ಟು ಮಾತನಾಡಲಿಕ್ಕೆ ಅವಕಾಶ ಸಿಗುತ್ತೆ. ಎಲ್ಲರೂ ಮೌನ ವಹಿಸಿರ್ತಾರೆ. ಎಂತಿಂಥ ಒಂದು ಗುಲ್ಬರ್ಗ, ಹೈದರಾಬಾದ್ karnataka ದಲ್ಲಿ ಎಷ್ಟೋ ನೆನೆಗುದಿಗೆ ಬಿದ್ದಿದ್ದಾವೆ ಯೋಜನೆಗಳು. ಇನ್ನೂವರೆಗೆ ಆ ಯೋಜನೆಗಳು ಯಾವುದೇ ಪರಿಣಾಮಕಾರಿಯಾಗಿಲ್ಲ. ಅಲ್ಲಿಯ ಶಾಸಕರು ಸಹಿತ ಹೋರಾಟ ಮನೋಭಾವನೆಯಿಂದ ವಿಧಾನಸಭೆಯಲ್ಲಿ ಪ್ರತಿಧ್ವನಿ ಮಾಡ್ತಾ ಇಲ್ಲ. ಯಾರೋ ಒಬ್ಬರು ಬಹಳ ಮಾತಾಡಿದರೆ siddaramaiah ಮಾತಾಡ್ತಾರೆ, ರಮೇಶ್ ಕುಮಾರ್ ಮಾತಾಡ್ತಾರೆ, ಈಗೀಗ ಸುಧಾಕರ್ ಮಾತಾಡ್ತಾ ಇದ್ದಾರೆ, ನಿನ್ನೆ ರಮೇಶ್ jarkiholi ಅವರು ಗುಡುಗಿದ್ದಾರೆ. ಇವರು 4-5 ಜನ ಬಿಟ್ಟು ತಮ್ಮ ಹಳೆಯ ಕತೆ ಪುರಾಣಗಳನ್ನು ವಿಧಾನಸಭೆಯಲ್ಲಿ ಪ್ರತಿಧ್ವನಿ ಮಾಡೋದು ತಪ್ಪು. ಅಲ್ಲಿ ಹೋಗೋದು ಅಭಿವೃದ್ಧಿ ಪರ. ನನ್ನ ಕ್ಷೇತ್ರದಲ್ಲಿ ಏನು ಕೊರತೆ ಇದೆ, ನನ್ನ ಕ್ಷೇತ್ರದಲ್ಲಿ ಯಾವ ಶಿಕ್ಷಣ ಕೇಂದ್ರಗಳು ಇಲ್ಲ, ನನ್ನ ಕ್ಷೇತ್ರದಲ್ಲಿ ಸಾಂಕ್ರಾಮಿಕ ರೋಗ ಹರಡ್ತಾ ಇದೆ, ನನ್ನ ಕ್ಷೇತ್ರದಲ್ಲಿ ರೈತಾಪಿ ಜನರಿಗೆ ಇನ್ನೂ ಅನೇಕ ಅಭಿವೃದ್ಧಿ ಕಾರ್ಯಗಳು ಆಗಿಲ್ಲ, ಇವೆಲ್ಲವನ್ನು ಮೂಲಭೂತ ಸೌಲಭ್ಯದೊಂದಿಗೆ ಚರ್ಚೆ ಮಾಡಿದರೆ ಮಾತ್ರ ಅದು ಗೊತ್ತಾಗುತ್ತೆ. ಅದನ್ನು ಬಿಟ್ಬಿಟ್ಟು ಇದು ಎಲ್ಲರೂ ಟಗರಿನ ಕಾಳಗ, ಬೈರತಿ ಬಸವರಾಜ್, ಸುಧಾಕರ್, ಆಮೇಲೆ ನಮ್ಮ ಇವರು ರಮೇಶ್ jarkiholi ಎಲ್ಲರೂ ಬರೀ ನೂಕು ನುಗ್ಗಾಟದಿಂದ ಟಗರಿನ ಕಾಳಗದ ಒಂದು ಪ್ರತಿಧ್ವನಿಯಾಗಿ ಬಿಡ್ತಾ ಇದೆ vidhana soudha. ಆ ಟಗರಿನ ಕಾಳಗ ಯಾವ ರೀತಿ ನಡೀತಾ ಇದೆ, ಯಾವ ರೀತಿ ಇವರು ಮಾಡ್ತಾ ಇದ್ದಾರೆ ಅನ್ನೋದು ಒಂದು ಚಿಕ್ಕ ಫೋಟೋ ಕ್ಲಿಪ್ಪಿಂಗ್ ನಾವು ಸಹಿತ ದೃಶ್ಯದಲ್ಲಿ ತಾವು ನೋಡಬಹುದು ವೀಕ್ಷಕರೇ.
ನಮ್ಮ ಈ ಚಾನಲನ್ನು ನೀವು ಫೇಸ್ಬುಕ್ ಫಾಲೋ ಮಾಡ್ತಾ ಹೋಗಿ. ಫೇಸ್ಬುಕ್ ಫಾಲೋ ಮಾಡ್ತಾ ಹೋದರೆ ನಿಮಗೆಲ್ಲ ಸವಿಸ್ತಾರವಾದ ಸುದ್ದಿ ಮಾಹಿತಿ ನಿಮಗೆ ತಕ್ಷಣ ಲಭ್ಯವಾಗುತ್ತೆ. ಯೂಟ್ಯೂಬ್ ನೋಡ್ತಾ ಇರ್ಬೋದು ನೀವು, ಸಬ್ಸ್ಕ್ರೈಬ್ ಆಗ್ತಾ ಇದ್ದೀರಾ, ಲೈಕ್ ಮಾಡ್ತಾ ಇದ್ದೀರಾ, ವಿಸ್ತಾರವಾಗಿ ಬೆಳೆಯಲಿಕ್ಕೆ ನೀವು ಎಲ್ಲರೂ ಬೆಂಬಲ ಕೊಡ್ತಾ ಇದ್ದೀರಾ. ಈಗ ಫೇಸ್ಬುಕ್ ಫಾಲೋ ಮಾಡಿ. ಫೇಸ್ಬುಕ್ ಫಾಲೋ ಮಾಡಿದ ತಕ್ಷಣ ನಿಮಗೆ ತಕ್ಷಣ ಮಾಹಿತಿ ಸಿಗುತ್ತೆ. ವೀಕ್ಷಕರೇ, ಈ ನಂಬರ್ 1 ಚಾನಲ್ ನಿಮ್ಮ ಚಾನಲ್, ನಿಮ್ಮ ಆತ್ಮೀಯ ಚಾನಲ್. ನಾವು ಬಹಳ ವಿನಂತಿಯಿಂದ ನಿಮಗೆ ಹೇಳ್ತಾ ಇದ್ದೀವಿ, ಇದನ್ನು ಪ್ರತಿ ಮನೆಗೆ, ಪ್ರತಿ ಮೂಲೆ ಮೂಲೆಗೆ, karnataka ರಾಜ್ಯ, ಭಾರತ, ವಿಶ್ವ ಎಲ್ಲರಲ್ಲಿಯೂ ನಮ್ಮ ಕನ್ನಡಿಗರಿಗೆ, ಅದರಲ್ಲೂ ನಮ್ಮ ಭಾರತೀಯರಿಗೆ ಮನಮುಟ್ಟುವಂತೆ ನಾವು ಸುದ್ದಿ ಪ್ರಸಾರ ಮಾಡ್ತಾ ಇದ್ದೀವಿ. ಆ ಸುದ್ದಿ ನಿಮಗೆ ಮುಟ್ಟಬೇಕು. ಅದ್ರ ಬಗ್ಗೆ ಏನು ನಿಮ್ಮದು ಟಿಪ್ಪಣಿ ಇದೆ ನಮ್ಮ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ವೀಕ್ಷಕರೇ. ನಮಸ್ಕಾರ. ಮತ್ತೆ ಮತ್ತೊಂದು ಸುದ್ದಿಯೊಂದಿಗೆ ಬರ್ತೇನೆ ವೀಕ್ಷಕರೇ. ನಮಸ್ಕಾರ.